ಮೂವಿ ಅಂತೂ ಸಕ್ಕತ್ತಾಗಿದೆ, ಬಂದ್ ನೋಡಿ. ಸೈಕ್ ಆಗಿದೆ, ಇಷ್ಟಿದೆ, ಅದೊಂದೇ ಹೇಳಕ್ಕಾಗೋದು. ಸೈಕ್ ಆಗಿದೆ, ಬಂದ್ ನೋಡಿ.
ಸರ್, ಈ ಗೆಟಪ್ ಅಲ್ಲಿ ಸಿನಿಮಾ ಬಂದಿದ್ದೀರಾ? ಈ ಗೆಟಪ್ ಅಲ್ಲಿ ಸಿನಿಮಾ ನೋಡೋದ್ರಲ್ಲಿ ಏನ್ ಕಾರಣ?
ಶರಣ ಮ್ಯಾಮ್ ಇನ್ವೈಟ್ ಮಾಡಿದ್ರು. ಸೊ ಅದಕ್ಕೋಸ್ಕರ ಇನ್ನೊಂದೇನಂದ್ರೆ, ಡ್ಯಾನ್ಸ್ ಮಾಡಿ ಗೊತ್ತಿದೆ ಅವರಿಗೆ. ಸೊ ಅವ್ರು ಅವಾಗ ಸಿಂಗರ್ ಮತ್ತೆ ಗಣೇಶ್ ಅವ್ರನ್ನ ಕಮೆಂಟ್ ಮಾಡೋರೆ ರೀಲ್ಸ್ಗೆ. ನನ್ ಟೆಡಿ ಕನ್ನಡಿಗ ಅಂತ ಅಕೌಂಟ್ ಇದೆ, ಅಕೌಂಟ್ ಅಲ್ಲಿ ನಾನು ಒಂದು ಸಾಂಗ್ ಮಾಡಿದ್ದೆ, ಅದಕ್ಕೆ ಗಣೇಶ್ ಕಮೆಂಟ್ ಮಾಡೋರೆ. ಸೊ ಅದಕ್ಕೋಸ್ಕರ ಅವ್ರು ಬರ್ತಾರೆ ಅಂದ್ಬಿಟ್ಟು ಬಂದೆ. ನೋಡ್ರೆ ಅವ್ರು ಬಂದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮೀಟ್ ಮಾಡೋಣ.
ಗಣೇಶ್ ಸರ್ ಬಂದಿದ್ದಾರೆ, ವೆಯ್ಟ್ ಮಾಡಿ.
ವೆಯ್ಟ್ ಮಾಡಿ.